ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಸ್ವಾಗತ ನಮ್ಮ ಚಾನೆಲ್ಗೆ. ಇಂದು ನಾನು ನಿಮಗೆ ಒತ್ತಡದ ಬಗ್ಗೆ ಕೆಲವು ಸಂಗತಿಗಳು ಹಾಗೂ ಒತ್ತಡವನ್ನು ಕಡಿಮೆ ಮಾಡುವ 10 ವೈಜ್ಞಾನಿಕ ಸಂಗತಿಗಳನ್ನು ಹೇಳುತ್ತೇನೆ. ನಮ್ಮ ಜೀವನದಲ್ಲಿ ಒತ್ತಡ ಒಂದು ಸಾಮಾನ್ಯ ಸಮಸ್ಯೆ. ಯಾರಾದರೂ ಕೆಲಸದಲ್ಲಿ, ಮನೆಯಲ್ಲಿ, ಹಣಕಾಸಿನಲ್ಲಿ ಅಥವಾ ಸಂಬಂಧಗಳಲ್ಲಿ ಒತ್ತಡ ಅನುಭವಿಸುತ್ತಾರೆ. ಆದರೆ ಒತ್ತಡವನ್ನು ನಿರ್ಲಕ್ಷ್ಯ ಮಾಡಿದರೆ ಅದು ಆರೋಗ್ಯಕ್ಕೆ ಗಂಭೀರ ಹಾನಿ ಮಾಡಬಹುದು. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಒತ್ತಡವನ್ನು ಕಡಿಮೆ ಮಾಡಲು ವೈಜ್ಞಾನಿಕವಾಗಿ ಸಾಬೀತಾದ 10 ಅಚ್ಚರಿಯ ಸಂಗತಿಗಳು ಮತ್ತು ವಿಧಾನಗಳು ಹೇಳುತ್ತೇನೆ. ಈ ವಿಚಾರಗಳು ನಿಮ್ಮ ಜೀವನದಲ್ಲಿ ತುಂಬ ಉಪಯುಕ್ತವಾಗುತ್ತವೆ. ಕೊನೆಯವರೆಗೂ ನೋಡಿ. ಮೊದಲನೇ ಸಂಗತಿ, ಉಸಿರಾಟದ ವಿಧಾನಗಳು. ಒತ್ತಡ ಹೆಚ್ಚಾದಾಗ ನಮ್ಮ ದೇಹದ ಉಸಿರಾಟ ವೇಗವಾಗಿ ನಡೆಯುತ್ತದೆ. ಆದರೆ ನಿಧಾನವಾಗಿ ಉಸಿರಾಡಿದರೆ ನಮ್ಮ ಮೆದುಳು ಶಾಂತವಾಗುತ್ತದೆ. 4 ಸೆಕೆಂಡ್ ಉಸಿರೆಳೆಯಿರಿ, 7 ಸೆಕೆಂಡ್ ಉಸಿರನ್ನು ಹಿಡಿಯಿರಿ, 8 ಸೆಕೆಂಡ್ ನಿಧಾನವಾಗಿ ಬಿಡಿ. ಇದನ್ನು 5 ಬಾರಿ ಮಾಡಿ. ಇದು ನಮ್ಮ ನರಮಂಡಲಗಳನ್ನು ಶಾಂತಗೊಳಿಸುತ್ತದೆ. ಇನ್ನೊಂದು ವಿಧಾನ, ಡಬ್ಬಿ ಉಸಿರಾಟ. 4 ಸೆಕೆಂಡ್ ಉಸಿರೆಳೆಯಿರಿ, 4 ಸೆಕೆಂಡ್ ಹಿಡಿಯಿರಿ, 4 ಸೆಕೆಂಡ್ ಬಿಡಿ, ಮತ್ತೆ 4 ಸೆಕೆಂಡ್ ಹಿಡಿಯಿರಿ. ಈ ವಿಧಾನವನ್ನು ಪ್ರತಿದಿನ 5 ನಿಮಿಷ ಮಾಡಿದರೆ ಒತ್ತಡ ತಕ್ಷಣ ಕಡಿಮೆಯಾಗುತ್ತದೆ. ಎರಡನೇ ಸಂಗತಿ, ನಿದ್ರೆ. ನಿದ್ರೆ ಕೊರತೆಯು ಒತ್ತಡಕ್ಕೆ ದೊಡ್ಡ ಕಾರಣ. ಒಂದು ವ್ಯಕ್ತಿಗೆ ದಿನಕ್ಕೆ ಕನಿಷ್ಠ 7 ಗಂಟೆ ನಿದ್ರೆ ಅಗತ್ಯವಾಗಿದೆ. ರಾತ್ರಿ ತಡವಾಗಿ ಮೊಬೈಲ್ ನೋಡುವುದು, ಅತಿಯಾಗಿ ಕೆಲಸ ಮಾಡುವುದು ಇವು ನಿದ್ರೆ ಕಡಿಮೆ ಮಾಡುತ್ತವೆ. ನಿದ್ರೆ ಸರಿ ಇದ್ದರೆ ನಮ್ಮ ಮೆದುಳು ಕಾರ್ಟಿಸಾಲ್ ಎಂಬ ಒತ್ತಡ ಹಾರ್ಮೋನನ್ನು ಕಡಿಮೆ ಮಾಡುತ್ತದೆ. ಮೂರನೇ ಸಂಗತಿ, ಆಹಾರ. ತಿನ್ನುವ ಆಹಾರವು ಒತ್ತಡದ ಮೇಲೆ ಪರಿಣಾಮ ಬೀರುತ್ತದೆ. ಹೆಚ್ಚು ಎಣ್ಣೆ, ಹೆಚ್ಚು ಸಕ್ಕರೆ ಇರುವ ಆಹಾರ ಒತ್ತಡವನ್ನು ಹೆಚ್ಚಿಸುತ್ತದೆ. ಬದಲಾಗಿ ತಿನ್ನಬೇಕಾಗುವುದು ಹಸಿರು ತರಕಾರಿಗಳು, ಹಣ್ಣುಗಳು, ಬೀಜಗಳು ಮತ್ತು ಕಾಳುಗಳು. ಹಸಿರು ಚಹಾ, ಗ್ರೀನ್ ಟೀ ಕುಡಿದರೂ ಒತ್ತಡ ಕಡಿಮೆಯಾಗುತ್ತದೆ. ನಾಲ್ಕನೇ ಸಂಗತಿ, ವ್ಯಾಯಾಮ. ನಿಮ್ಮ ದೇಹ ಚಲನೆಯಲ್ಲಿದ್ದರೆ ನಿಮ್ಮ ಮನಸ್ಸು ಶಾಂತವಾಗುತ್ತದೆ. ವ್ಯಾಯಾಮ ಮಾಡುವಾಗ ಮೆದುಳಿನಲ್ಲಿ ಎಂಡಾರ್ಫಿನ್ ಎಂಬ ಸಂತೋಷ ಹಾರ್ಮೋನ್ಗಳು ಉತ್ಪತ್ತಿಯಾಗುತ್ತವೆ. ಇದು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ದಿನಕ್ಕೆ ಕನಿಷ್ಠ 30 ನಿಮಿಷ ನಡೆದರೂ ಸಾಕು. ಐದನೇ ಸಂಗತಿ, ಯೋಗ ಮತ್ತು ಧ್ಯಾನ.
ಧ್ಯಾನ ಮಾಡಿದರೆ ನಮ್ಮ ಮನಸ್ಸು ಸಂಪೂರ್ಣವಾಗಿ ನೆಮ್ಮದಿಯಾಗುತ್ತದೆ. ಬೆಳಗ್ಗೆ 10 ನಿಮಿಷ ಕಣ್ಣು ಮುಚ್ಚಿ ಶ್ವಾಸಕ್ಕೆ ಗಮನ ಕೊಡಿ. ಆಲೋಚನೆಗಳನ್ನು ಬಲವಂತವಾಗಿ ತಳ್ಳಬೇಡಿ. ಅವು ಬರಲಿ ಹೋಗಲಿ, ನೀವು ಕೇವಲ ಉಸಿರಿನ ಮೇಲೆ ಗಮನ ಕೊಡಿ. ಇದು ಮೆದುಳಿನ ಶಾಂತಿ ಹೆಚ್ಚಿಸುತ್ತದೆ. ಆರನೇ ಸಂಗತಿ, ಡಿಜಿಟಲ್ ಡಿಟಾಕ್ಸ್. ನಮ್ಮ ಮೊಬೈಲ್ನ ನೋಟಿಫಿಕೇಷನ್ಗಳು ಒತ್ತಡವನ್ನು ಹೆಚ್ಚಿಸುತ್ತವೆ. ನಾವು ಪ್ರತಿದಿನ ಗಂಟೆಗಳ ಕಾಲ ಫೋನ್ ಬಳಸುತ್ತೇವೆ. ದಿನಕ್ಕೆ ಕನಿಷ್ಠ 1 ಗಂಟೆ ಮೊಬೈಲ್ ಮುಚ್ಚಿ ಇರಿಸಿ. ನೋಟಿಫಿಕೇಷನ್ಗಳನ್ನು ಆಫ್ ಮಾಡಿ. ರಾತ್ರಿ ಮಲಗುವ ಮೊದಲು ಫೋನನ್ನು ನೋಡಬೇಡಿ. ಇದು ನಿದ್ರೆಗೂ ಒತ್ತಡಕ್ಕೂ ಉಪಯುಕ್ತ. ಏಳನೇ ಸಂಗತಿ, ಸಂಗೀತ. ಸಂಗೀತವು ಮನಸ್ಸಿಗೆ ಔಷಧಿ. ನಿಮಗೆ ಇಷ್ಟವಾದ ಮೃದುವಾದ ಸಂಗೀತವನ್ನು 5 ನಿಮಿಷ ಕೇಳಿದರೂ ಒತ್ತಡ ಕಡಿಮೆಯಾಗುತ್ತದೆ. ಶಾಸ್ತ್ರೀಯ ಸಂಗೀತ, ನೈಸರ್ಗಿಕ ಧ್ವನಿಗಳು, ಹಕ್ಕಿಗಳ ಕೂಗು ಇವು ಮನಸ್ಸಿಗೆ ಶಾಂತಿ ನೀಡುತ್ತವೆ. ಎಂಟನೇ ಸಂಗತಿ, ನಗೆ. ನಗುವು ಒತ್ತಡಕ್ಕೆ ದೊಡ್ಡ ಚಿಕಿತ್ಸೆ. ನಗುವಾಗ ದೇಹದಲ್ಲಿ ಸಂತೋಷ ಹಾರ್ಮೋನ್ಗಳು ಬಿಡುಗಡೆಯಾಗುತ್ತವೆ. ಪ್ರತಿದಿನ ಸ್ವಲ್ಪ ಹಾಸ್ಯ ನೋಡಿ, ಸ್ನೇಹಿತರ ಜೊತೆ ಮೋಜು ಮಾಡಿ. ನಗುವು ಮನಸ್ಸಿನ ಒತ್ತಡವನ್ನು ಅರ್ಧಕ್ಕಿಂತ ಹೆಚ್ಚು ಕಡಿಮೆ ಮಾಡುತ್ತದೆ. ಒಂಬತ್ತನೇ ಸಂಗತಿ, ಪ್ರಕೃತಿಯ ಜೊತೆ ಸಮಯ. ಪ್ರಕೃತಿಯಲ್ಲಿರುವ ಹಸಿರು ಮರಗಳು, ಹೂವುಗಳು, ನದಿಗಳು ಇವು ಮನಸ್ಸಿಗೆ ಶಾಂತಿ ನೀಡುತ್ತವೆ. ದಿನಕ್ಕೆ ಕನಿಷ್ಠ 10 ನಿಮಿಷ ತೋಟದಲ್ಲಿ ಅಥವಾ ಉದ್ಯಾನವನದಲ್ಲಿ ಕುಳಿತುಕೊಳ್ಳಿ. ಪ್ರಕೃತಿಯ ನೋಟ ಮನಸ್ಸನ್ನು ನೆಮ್ಮದಿಗೊಳಿಸುತ್ತದೆ. 10ನೇ ಸಂಗತಿ, ಮನುಷ್ಯರ ಜೊತೆ ಮಾತನಾಡುವುದು. ಒತ್ತಡ ಹೆಚ್ಚಾದಾಗ ಅದನ್ನು ಒಳಗೊಳಗೆ ಇಟ್ಟುಕೊಳ್ಳಬೇಡಿ. ನಿಮ್ಮ ಸ್ನೇಹಿತರ ಜೊತೆ, ಕುಟುಂಬದವರ ಜೊತೆ ಮಾತನಾಡಿ. ಮಾತುಕತೆ ಮನಸ್ಸಿಗೆ ಹಿತ. ಇದು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಈ 10 ವಿಧಾನಗಳು ನಿಮಗೆ ಹೇಗಿದ್ದವು? ಯಾವುದು ನಿಮಗೆ ಹೆಚ್ಚು ಉಪಯುಕ್ತ ಅನಿಸುತ್ತದೆ? ಕಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಮತ್ತಷ್ಟು ಇಂತಹ ಉಪಯುಕ್ತ ವಿಷಯಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ಟ್ರೆಸ್ ಫ್ರೀ ಜೀವನವನ್ನು ಎಲ್ಲರೂ ಹೊಂದಲಿ. ಮತ್ತೆ ಸಿಗೋಣ. ಧನ್ಯವಾದಗಳು.